ಬೆಳೆದಂತ ಬೆಳೆಗಳಿಗೆ ಸ್ಮಾರ್ಟ್ ರೇಟ್ ಬರಬೇಕು, ನಾವು ಬೆಳೆಯನ್ನ ತೆಗಿಲಿಕ್ಕೆ ನೀರು ಬರಬೇಕು. ಇವೆರಡು ಬಂದ್ಮೇಲೆ ಮೀಟರ್ ಬರಲಿ, ಅವ್ರ ಅಪ್ಪ ಬರಲಿ, ನಾವು ಒಪ್ಕೊಂತೀವಿ. ಅಲ್ಲೇ ತನಕ ಮೀಟರ್ನ ಹಳ್ಳಿಯಿಂದ ಓಡಿಸುವಂತ ಕೆಲಸ ಮಾಡಬೇಕು ಅಂತ ತಾನೇ ನಾವಿಲ್ಲೆಲ್ಲ ಬಂದಿರೋದು ಅಲ್ವಾ? ಆ ಕಾರಣಕ್ಕೆ ಇಲಾಖೆನೂ ಕೂಡ ಸಾಕಷ್ಟು ತಪ್ಪು ಮಾಡಿದೆ. ಹೈಕೋರ್ಟ್ ಕೂಡ ಛೀಮಾರಿ ಹಾಕಿದೆ ಈ ಮೀಟರ್ನ ವಿಚಾರವಾಗಿ. ಮತ್ತೆ ಮತ್ತೆ ತಪ್ಪುಗಳಾಗೋದು ಬೇಡ. ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರವನ್ನ ಇಡೀ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ರೈತರ ಪರವಾಗಿ ಒಂದು ಪತ್ರವ ಇಲ್ಲಿ ತಯಾರಾಗಿದೆ. ತಾವೆಲ್ಲರೂ ಕೂಡ ಈ ಪತ್ರಕ್ಕೆ ಸಹಿ ಹಾಕಿದಿರಿ, ಎಲ್ಲ ಸಂಘಟನೆಗಳ ಮುಖಂಡರು ಕೂಡ ಸಹಿ ಹಾಕಿದಿರಿ. ಅದನ್ನ ತಮ್ಮ ಒಪ್ಪಿಗೆ ಮೇಲೆ ನಾನು ಇಲ್ಲಿ ಓದಿ ಆ, ಮಾನ್ಯ ಆ, ಸಹಾಯಕ ಆ, ಅಪರ ಜಿಲ್ಲಾಧಿಕಾರಿಗಳವರಿಗೆ ನಾವು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಾನು ಏನು ಪಾಯಿಂಟ್ಸ್ ಅನ್ನು ಹೇಳ್ತೀನಿ, ಆ ಪಾಯಿಂಟ್ಸ್ ನಿಮ್ಗೆ ನಿಮ್ಗೆಲ್ಲರದಕ್ಕೂ ಒಪ್ಪಿಗೆ ಇದ್ರೆ ಚಪ್ಪಾಳೆ ಹಾಕ್ಬೇಕು, ಆಯ್ತಾ? ಪ್ರಾಸ್ತಾವಿಕವಾಗಿ ಹೇಳ್ತಾ ಇದ್ದೀನಿ, ಪಾಯಿಂಟ್ಸ್ ಆಮೇಲೆ ಹೇಳಿದಾಗ ಚಪ್ಪಾಳೆ ಮುಖಾಂತರ ನೀವು ಒಪ್ಪಿಗೆಯನ್ನು ಕೊಡಬೇಕು. ಈ ಚಳವಳಿ ಚಿತ್ರದುರ್ಗ ಜಿಲ್ಲೆಯ ರೈತ ಸಂಘಗಳ ಸಮನ್ವಯ ಮತ್ತು ಅನುಷ್ಠಾನ ಸಮಿತಿ ಚಿತ್ರದುರ್ಗ, ಇದರ ಕೆಳಗೆ ಇವತ್ತು ಚಳವಳಿ ಪ್ರಾರಂಭ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವಿವತ್ತು ಸರ್ಕಾರಕ್ಕೆ ಈ ಒತ್ತಾಯವನ್ನ ಕಳಿಸಿಕೊಡ್ತಾ ಇದ್ದೀವಿ. ಇವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ಈ ಪ್ರತಿಭಟನೆಯ ಮುಖಾಂತರ ತಮ್ಮಗಳ ಗಮನ ಸೆಳೆಯುವುದೇನೆಂದರೆ, ಗ್ಯಾರಂಟಿ ಯೋಜನೆಯಲ್ಲಿ ವಿದ್ಯುತ್ತನ್ನು ಇನ್ನೂರು ಯೂನಿಟ್ ಉಚಿತವಾಗಿ ಕೊಡುವುದಾಗಿ ಹೇಳಿ ಜನರನ್ನು ಯಾಮಾರಿಸಿ ಸದ್ದಿಲ್ಲದೆ ಮಿನಿಮಮ್ ಚಾರ್ಜ್ ಮತ್ತು ಯೂನಿಟ್ ದರಗಳನ್ನು ಆಘಾತಕಾರಿಯಾಗಿ ಹೆಚ್ಚು ಮಾಡಿರುತ್ತೀರಿ. ಆ ಕಾರಣ ಒಂದು ನಿಮಿಷ ಆ ಕಾರಣ ಗ್ರಾಮೀಣ ಪ್ರದೇಶದಲ್ಲಿ ಸ್ಮಾರ್ಟ್ ಮೀಟರ್ ಅನ್ನು ಅಳವಡಿಸಲು ರೈತರು ಅವಕಾಶ ಕೊಡುತ್ತಿಲ್ಲ. ರೈತರು ಮತ್ತು ಗ್ರಾಹಕರ ಈ ಕೆಳಕಾಣಿಸಿದ ಹಕ್ಕೊತ್ತಾಯಗಳನ್ನು ತಕ್ಷಣ ಈಡೇ.